ನೋಡಿ ಹೆಂಗೈತೆ ನಮ್ಮ ಕಾಕನ ತೊಗರಿ. ಇದು ನಮ್ಮ ಕಾಕನ ತೊಗರಿ. ಇಲ್ಲಿಂದ ಪೂರ ಅಲ್ಲಿ ದಂಡಿ ತಗೈತೆ. ಒಂದು ಗಿಡ ಕಾಣ್ತಾರ ಓ ಅಲ್ಲಿ ಕಾಕಂದು. ಇದು ನಮ್ಮದು. ಇದೇನು ಅಷ್ಟೊಂದು ಇರ್ಲಕ್ಕಿಲ್ಲ, ಆದರೆ ಒಂದು ಲೆಕ್ಕಕ್ಕೆ ಐತಿ, ಮುಂದೈತಿ. ಇಲ್ಲಿ ಅಷ್ಟೊಂದಿಲ್ಲ. ಪಾದರಕ್ಷೆಗಳನ್ನು ಇಲ್ಲೇ ಬಿಡೋಣ. ಇಲ್ಲಿ ಬಿಟ್ಟು ಹೊಲ್ದಾಗ ಒಂದು ರೌಂಡ್ ಹೊಡ ಬರೋಣ ಹೋಗಿ ಬ್ಯಾವು ಅಂತ. ಇಲ್ಲಿ ಸ್ವಲ್ಪ ಗೊಬ್ಬರ ಹಾಕಿದೇವೆ ರೀ. ವಾದರ್ಶ ಏನಿರಲಿಲ್ಲ ಇಲ್ಲಿ. ಈ ವರ್ಷ ಒಂದು ಸ್ವಲ್ಪ ಬಂದದ ಇಲ್ಲಿ. ಇಷ್ಟಿಷ್ಟು ಇಷ್ಟು ಕಸ್ಕೊಂಡು ಸರೌಂಡಿಂಗ್ ಏನಿರಲಿಲ್ಲ. ಈ ವರ್ಷ ಮಿಕ್ಸಪ್ ಆಗೈತಿ, ಮಸ್ತ್ ಐತಿ ನೋಡ್ರಿ ಬಾಯಿ. ಇಂಥ ಸ್ವರ್ಗ ಬಿಟ್ಟು ಅವನು ಅಲ್ಲಿ ದುಡ್ಯಾಕ ಹೋಗ್ತೇವೆ ನಾವು. ನೋಡ್ರಿ, ಇನ್ನ ಎಂಥ ಸ್ವರ್ಗ ಬೇಕು? ಸ್ವರ್ಗನ ಊರಾಚೆ ಕಾಯ್ತೈತೆ. ಅದು ನಮ್ಮ ಫ್ರೆಂಡ್ ಕಬ್ಬು ಕಬ್ಬು ಹಾಕ್ಯಾನಲ್ಲಿ. ಇದು ನಮ್ಮ ಕಾಕನ ಹೊಲ, ಇದು ನನ್ನ ಹೊಲ. ಅದು ಆ ಬದುವಿಂದ ಆ ಕಡೆ ನಮ್ಮ ದೊಡ್ಡಪ್ಪನ ಹೊಲ ತೊಗರಿ. ನಮ್ಮ ತಾಯಿಯವ್ರು ಹೇಳ್ಯಾರಿ, ಕೈ ಕೆಸರ ಬಾಯಿ ಮೊಸರು ಅಂತ. ನೋಡ್ರಿ ಗಿಡ ಕಿತ್ತೀನಿ. ಅವನು ಅದಾಗ ಹೊಲ್ದಾಗ ಗಿಡ ಕಿತ್ತು ಖುಷಿನೇ ಬೇರೆ ಐತಿ. ಗಿಡ ಅಲ್ಲ, ತೊಗರಿ ಗಿಡ ಇಲ್ಲ, ಒಳಗಿರೋ ಕಸ ಚೇಂಜ್ ಅಂತಾರೆ. ಎಲ್ಲರೂ ಹೇಳಕತ್ತಿಲ್ಲ, ಗೊತ್ತಿಲ್ಲಾರ್ದವ್ರಿಗೆ ಹೇಳಕತ್ತೀನಿ. ಮತ್ತು ಜೋಳ ಅಂತ ತಿಳ್ಕೊ. ಅಲ್ಲಿ ನಾವು ಹೊರಗೆ ಎಲ್ಲರೂ ಕಾಲು ಇಡ್ಬೇಕಾದ್ರೆ ಏ ಅವನು ಏ ಅವನು ಹೊಲ್ದಾಗ ಇದ್ರ ಕಾಲಿಟ್ಟಪ್ಪ, ಏ ಹೊಲಸಾಯ್ತು ಹೊಲಸಾಯ್ತು ಕಾಲು ಹೊಲಸಾಯ್ತು ಹೊಲಸಾಯ್ತು ತಕೋ ತಕೋರಂತೆ. ಇಲ್ಲಿ ನೋಡ್ರಿ ಏ ರೈತ ಇದು ಹಿಂಗೆ ಕಾಲಿಟ್ರೆ ಒಂಥರ ಸುಖ ಇರ್ತಾವೆ, ಖುಷಿನೇ ಬೇರೆ ಅದ್ರಾಗ. ಹೊಡ್ನಾಗ ಇಲ್ಲಿ ಏನು ಇರ್ತಾವಂತ ಗೊತ್ತಿರಲ್ಲ, ಆದ್ರೆ ಧೈರ್ಯ ಮಾಡಿ ನುಗ್ತಾರೆ. ಎಷ್ಟು ಒಂದು 50 ದಿನ 30 40 ದಿನದ ಬೆಳೆ ಇರ್ಬೇಕು ಅಷ್ಟೇ. ಅಷ್ಟೇ ಒಂದು 1.5 ತಿಂಗಳು ಅಷ್ಟೇ ಬೆಳೆಯುತ್ತೆ.
1.5 ತಿಂಗಳು ಬೇಡ, 2 ತಿಂಗಳು ಅಷ್ಟೇ. ಎಕ್ಸಾಕ್ಟಾಗಿ ಗೊತ್ತಿಲ್ಲ ಯಾವಾಗ ಬಿತ್ತಾರಪ್ಪ ಅಂದ್ರೆ ಮಿರ್ಗ ಮಳೆ ಮಿರ್ಗ ಮಾಡ್ತಲ್ಲ ಮುನ್ಗಂಡ, ಹಾಂ, ಆ ಟೈಮ್ದಾಗ ಬಿತ್ತಿದ್ದು ನೋಡ್ರಿ. ಓ, ಇಲ್ಲಿ ನೋಡ್ರಿ ಅಪ್ಪ, ಕಸ ಎಟ್ಟೈತಿ ಇಲ್ಲಿ. ನಮ್ಮ ಅವ್ವ ಇದನ್ನ ಕಿತ್ವಾ ಅಂತ ಹೇಳ. ಇದು ಯಾಕಾಗಿತ್ತು ಮರಿ ನಮ್ಮ ಕೈಲಿ ಎಲ್ಲ ಬೇಸರ ಆಗ್ಬಿಡ್ತಾವ ಮಲಗ ಕಿತ್ತಾಗ. ಅವನು ಇನ್ನಾಗ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟಿನಿ, ಕಿತ್ತಿದ್ರೆ ಮಜಾ ಬೇರೆ ಐತಂತೆ ನೋಡ್ರಿ. ಅದು ಕಿತ್ತೇವಿ. ಕೆಲಸ ಭಾಳ ದಿನದಲ್ಲ ಮಾಡ್ಲಾರ್ದ ಒಳಗೆ ಅವು ಮುಳ್ಳು ಚಜ್ಜಿರಿಪ್ಪ, ಮುಳ್ಳು ನೋಡಾಕತ್ತಾವ. ತೊಗರಿ ಬೆಳೆ ಈ ಥರ ಬೆಳೆಗಳು ಇರ್ತಲ್ಲ, ಎಲ್ಲ ಈ ಕಸಗಳು ಇರಲೇಬಾರ್ದು ಇಂಥವು ಯಾವುದು ಅಂದ್ರೆ ಈ ಬೆಳೆ ಚಂದ ಬರುತ್ತೆ. ತೊಗರಿ ಬೆಳೆ ಆಯಿತು, ಹೆಸರು ಬೆಳೆ ಆಯಿತು, ಮತ್ತು ಕಬ್ಬು ಕೂಡ, ಕಬ್ಬು ಆಯಿತು, ಜೋಳ ಆಯಿತು, ಇವೆಲ್ಲ ನಾರ್ಮಲ್ ಬೆಳೆಗಳು ಇವೆಲ್ಲ. ಕಸ ಇದ್ರೂ ಬರುವಂಥ ಬೆಳೆ ಯಾವುದಪ್ಪ ಅಂತಂದ್ರೆ ಈ ಗಿಡ, ತೆಂಗಿನ ಗಿಡ, ಅಡಿಕೆ ಗಿಡ, ತೋಟ. ತೋಟ ಅಂದರೆ ಇದೆ 12 ಹಣ್ಣಿನ ಗಿಡಗಳು ಇರ್ತಾವೆ. ಅಂಥವ್ರೊಳಗೆ ಕಸ ಬಂದ್ರೂ ನಡೀತೈತಿ. ಆ್ಯಕ್ಚುಲಿ ಅವಕ್ರೊಳಗೆಲ್ಲ ಕಸ ಇರಬೇಕು, ಇದ್ರನ್ನ ಚಂದ ಬರ್ತಾವೆ ಬೆಳೆಗಳು, ಅವು ಕ್ಲೀನ್ ಇಟ್ಕೊಬರ್ತಾವೆ. ಇವ್ರೊಳಗೆಲ್ಲ ಕ್ಲೀನ್ ಇಡ್ಲಿಕ್ಕಪ್ಪ ಅಂತಂದ್ರೆ ನಾವು ರೈತರ ಅನ್ನ ತಿನ್ನೋದೇ ಇಲ್ಲ, ಇವ್ರು ಲಾಭನ ತಗೊಳ್ಳಲ್ಲ ಅವರು. ಅಂದ್ರೆ ನಾ ವಿಡಿಯೋದಾಗ ನೋಡ್ತಿರ್ತೀನಿ, ಕಸ ಇರಬೇಕು, ಕಸ ಅಟ್ಟ ತೆಗಿಬೇಡ್ರಿ, ಅದೇ ಗೊಬ್ಬರ, ಗೊಬ್ಬರ ಓಕೆ. ಅರ ಇಲ್ಲಿ ನಡೆಯಲ್ರಿ ಸರ, ಇಲ್ಲಿ ರೈತ ಇದೆಲ್ಲ ತೆಗಿಲೇಬೇಕು. ಇದು ತೆಗೆದ್ರೆ ಮುಂದಿನ ವರ್ಷ ನಮ್ಮನ್ನು ತೆಗಿತೈತಿದು. ಒಂದು ಹೋದ ವರ್ಷ ನಮ್ಮ ಅವ್ವ ಇದಕ್ಕೆ ಭಾಳ ಕಷ್ಟಪಟ್ಟಳ. ಕೈ ಮಲಕ ಸ್ವಲ್ಪ ವಿಡಿಯೋ ಬಂದ್ ಮಾಡ್ತೇನೆ ಸರ್, ಒಂದೇ ಕೈ ಕೆಲಸ ಆಗಲ್ದು. ಆಮೇಲೆ ನೋಡೋಣ. ಮುಳ್ಳು ಚೇಜ್ ಅಂತಾರೆ ರೀ, ಇಲ್ಲಿ ಮುಳ್ಳು ಇರ್ತವೆ, ಅದಕ್ಕೆ ಮುಳ್ಳು ತೋರಿಸ್ತೀನಿ ನೋಡ್ರಿ, ಕಾಣ್ತಾವ ನೋಡ್ರಿ ಮುಳ್ಳು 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 ಮುಳ್ಳು. ಓ ಡೇಂಜರ್ ನಡ್ತಾವೆ ರೀ, ಇನ್ನೂ ಹೈಟ್ ಅದ, ಇನ್ನೂ ಅದಕ್ಕೆ ವಯಸ್ಸಾದಂಗೆ ಇನ್ನೂ ಭಾಳ ಚಂದ ನಡ್ತಾವೆ. ಹಿಂಗಾಗಿ ಅದಕ್ಕೆ ಮುಳ್ಳು ಚೇಜ್ ಅಂತಾರೆ. ಹೊಲಕ್ಕೆ ಹೋಗಿ ಸುಮ್ಮನೆ ಕಾಲೇ ತಿರ್ಗಾಡಕ್ಕೆ ಹೋಗಿದ್ದೆ ಅಂತ ಕೇಳ್ತಾರೆ.
ಕೆಲಸ ಆಗಲ್ಲ. ಒಂದು ಆಳು ಹಚ್ಚಿ ಚಂತಕ ಶೆಡ್ಯೂಲ್ ಮಾಡ್ಬೇಕು ಅದಕ್ಕೆ. ಸುಮ್ಮನೆ ಬಂದು 5 ನಿಮಿಷ ನಾಟಕ ಮಾಡಿದ ಕೆಲಸ ಆಗಲ್ಲ ಇದು. ಒಡ್ಡಿನ ಬಾವಿ ರೀ ಇದು ಗಾಯ್ಸ್. ಒಡ್ಡಿನ ಬಾವಿ ಅದು ನೀರಿಲ್ಲ ನಮ್ಮದು. ಒಡ್ಡಿನ ಬಾವಿ ನಮ್ಮದು ಒಂಥರ ಇಂಗು ಬಾವಿ ಥರ ಇದು. ಒಡ್ಡಿನ ಬಾವಿ ಒಳಗೆ ಎಲ್ಲ ಹಿಂಗ್ಕೊಂಬಿಡುತ್ತೆ ಸ್ವಲ್ಪ.